ನಾನು vijaykumar angadi, ನಿಮ್ಮ ಮಕ್ಕಳ ಸ್ನೇಹಿತ, ಕೋಚ್ ಕನ್ಸಲ್ಟೆಂಟ್. ಕಳೆದ 15 ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಆತ್ಮೀಯ ಪೋಷಕರೇ, ನಿಮ್ಮ ಮನೆಯಲ್ಲಿ SSLC fail ಆಗಿರೋ ಮಕ್ಕಳಿದಾರಾ ಅಥವಾ ಅದಕ್ಕಿಂತ ಚಿಕ್ಕ ಮಕ್ಕಳಿದಾರಾ? ಈಗ ಮಕ್ಕಳು ಯಾಕೆ ಫೇಲ್ ಆಗ್ತಾರೆ ಗೊತ್ತಾ? ಮಕ್ಕಳು ಫೇಲ್ ಆಗಲಿಕ್ಕೆ ಫಸ್ಟ್ ಅವ್ರಿಗೆ ಓದ್ಲಿಕ್ಕೆ ಬರಲ್ಲ, ಬರೀಲಿಕ್ಕೆ ಬರಲ್ಲ. ಯಾಕೆ ಓದ್ಲಿಕ್ಕೆ ಬರಲ್ಲ, ಬರೀಲಿಕ್ಕೆ ಬರಲ್ಲ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ಈಗ ನಿಮ್ಮ ಮನೆಯಲ್ಲಿ ಇತರೆ ಸಮಸ್ಯೆಗಳು, ಟಿವಿ ನೋಡ್ತಾ ಇದ್ದಾರಾ? ಬರೀ ಟಿವಿ ನೋಡ್ತಾ ಇರ್ತಾರೆ, ಯಾವಾಗಲೂ ಮೊಬೈಲ್ ಅಡಿಕ್ಷನ್ ಆಗಿರ್ತಾರೆ, ಸಿಕ್ಕಾಪಟ್ಟೆ ಸೋಮಾರಿ ಆಗಿದ್ದಾನೆ, ಹೇಳಿದ ಮಾತು ಕೇಳೋದೇ ಇಲ್ಲ, ಅವನಿಗೆ ಒಂದು ಸ್ಪಷ್ಟವಾಗಿ ಅವನ ಹೆಸರು ಕೂಡ ಅವನಿಗೆ ಬರೆಯಕ್ಕೆ ಬರಲ್ಲ, ಒಂದು ಬಸ್ ಬೋರ್ಡ್ ಓದಕ್ಕೆ ಬರೋದಿಲ್ಲ, ಯಾವಾಗಲೂ ಕೂಡ ಶಾಲೆ ಒಳಗಡೆ ಹಿಂದುಳಿತಾ ಇದ್ದಾನೆ, 2, 3, 4, 5, 6 ಮಾರ್ಕ್ಸ್ ತೆಗೆದುಕೊಳ್ತಾ ಇದ್ದಾನೆ. ಸೊ ಈ ಥರ ಸುಮಾರು ಸಮಸ್ಯೆಗಳು ಮಕ್ಕಳು ಸಫರ್ ಮಾಡ್ತಾ ಇರ್ತಾರೆ. ಅದು ಕಾರಣ ಮಕ್ಕಳಲ್ಲಿ ಬೇಸಿಕ್ ಫೌಂಡೇಶನ್ನ ಕೊರತೆ ಇರೋದ್ರಿಂದ ಈ ಮಕ್ಕಳಲ್ಲಿ ಈ ಸಮಸ್ಯೆ ಇರುತ್ತೆ. ಮಕ್ಕಳಿಗೆ ಸ್ಪಷ್ಟವಾಗಿ ಓದಲಿಕ್ಕೆ ಬರಬೇಕು, ಬರೀಲಿಕ್ಕೆ ಬರಬೇಕು, ಅಕ್ಷರಗಳನ್ನು ಗುರುತಿಸ್ಲಿಕ್ಕೆ ಬರಬೇಕು. ಆವಾಗ ಆ ಮಕ್ಕಳು ಆಟೋಮೆಟಿಕ್ಕಾಗಿ ಅವರ ಸ್ವಂತ ಬಲದಿಂದ ಪಾಸ್ ಆಗ್ತಾರೆ. ಇಲ್ದಿದ್ರೆ ಏನಾಗ್ತಾರೆ, ಶಾಲೆಗೆ ನೀವು ಆಲ್ಮೋಸ್ಟ್ ಆಲ್ ಎಲ್ಲ ಪ್ರೈವೇಟ್ ಸ್ಕೂಲಿಗೆ ಸೇರಿಸಿರ್ತೀರಿ, ನೀವು ಫೀಸ್ ಕಟ್ಟಿರ್ತೀರಿ ಅಂತ ಅವರು ಕೂಡ ಆ ಮುಲಾಜಿಗೋಸ್ಕರ ನಿಮ್ಮ ಮಕ್ಕಳನ್ನ ಆಟೋಮೆಟಿಕ್ಕಾಗಿ ಪಾಸ್ ಮಾಡ್ಕೊಂತ ಹೋಗ್ತಾ ಇರ್ತಾರೆ. ಲಾಸ್ಟ್ಗೆ 10th ಸ್ಟ್ಯಾಂಡರ್ಡಿಗೆ ಬಂದ ತಕ್ಷಣ ಅಲ್ಲಿ ಬೋರ್ಡ್ ಎಕ್ಸಾಮ್ ಇರುತ್ತೆ. ಸೊ ಹಾಗಾಗಿ ಅವ್ರ ಕೈಲೂ ಏನು ಮಾಡೋಕ್ಕಾಗಲ್ಲ, ಹಂಗಾಗಿ ನಿಮ್ಮ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿರ್ತಾರೆ. ಸೊ ಹಾಗಾಗಿ ಈ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೋಸ್ಕರನೇ ನಮ್ಮ ಮನ್ವಂತರ ಸಂಸ್ಥೆ ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನುವಂಥ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾವು ಏನು ಮಾಡ್ತೀವಿ ಅಂತಂದ್ರೆ, ಈ ಕಾರ್ಯಕ್ರಮದಲ್ಲಿ ಮಗುಗೆ ಸ್ಪಷ್ಟವಾಗಿ ಫಸ್ಟ್ ಅಕ್ಷರಗಳನ್ನ ಅವನಿಗೆ ಗುರುತಿಸೋದನ್ನು ಹೇಳ್ಕೊಡ್ತೀವಿ. ಕನ್ನಡ ಇರ್ಬೋದು ಅಥವಾ ಇಂಗ್ಲೀಷ್ ಇರ್ಬೋದು, ಸರಳ ಪದಗಳು, ಒತ್ತಕ್ಷರಗಳು, ಗುಣಿತಾಕ್ಷರಗಳು, ವಾಕ್ಯಗಳು, ಇದನ್ನ ರಚನೆ ಮಾಡೋದು ಹೇಗೆ, ಒಂದು ಪ್ಯಾಸೇಜನ್ನು ಬರೆಯೋದು ಹೇಗೆ, ಒಂದು ಪ್ರಬಂಧ ಬರೆಯೋದು ಹೇಗೆ, ಅಥವಾ ಇಂಗ್ಲೀಷ್ ಫೋನೆಟಿಕ್ ಸೌಂಡ್ಸ್ ಮೂಲಕ ಅವನ ಸೆಂಟೆನ್ಸನ್ನು ಅಥವಾ ವರ್ಡನ್ನು ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಅನ್ನುವಂಥದ್ದನ್ನು ನಮ್ಮ ಮನ್ವಂತರ ಸಂಸ್ಥೆ ಕಳೆದ 5-6 ವರ್ಷಗಳಿಂದ ಸುಮಾರು ಸಾವಿರಾರು ಮಕ್ಕಳುಗಳನ್ನ ನಾವು ಅಪ್ಗ್ರೇಡ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ನಿಮ್ಮ ಮನೆಯಲ್ಲಿ ಈಗ ಶಾಲೆ ಒಳಗಡೆ ಸುಮಾರು ಪ್ರಯತ್ನ ಮಾಡಿದ್ದೀವಿ, ಶಾಲೆ ಒಳಗಡೆ ಆಲ್ರೆಡಿ ಪ್ರಯತ್ನ ತುಂಬ ಪ್ರಯತ್ನ ಆಗಿದೆ, ಟ್ಯೂಷನ್ ಕಳಿಸಿದ್ದೀವಿ, ಆಮೇಲೆ ನಾವು ಪ್ರಯತ್ನ ಮಾಡಿದ್ದೀವಿ, ಏನೂ ಮಾಡೋಕ್ಕಾಗ್ತಾ ಇಲ್ಲ ಅನ್ನುವಂಥ ಪೋಷಕರು ಮಾತ್ರ ನಮಗೆ ಸಂಪರ್ಕ ಮಾಡಬೇಕು. ಎಲ್ಲ ಪ್ರಯತ್ನ ಆಗಿದೆ ಸರ್, ನಿಮಗೆ ಕಾಲ್ ಮಾಡ್ತಾ ಇದ್ದೀವಿ ಅನ್ನೋ ರೀತಿ ಅಂಥ ಮಕ್ಕಳನ್ನು ನಾವೇನು ಮಾಡ್ತೀವಿ, ಫಸ್ಟ್ ಕನ್ಸಲ್ಟೇಷನ್ ಮಾಡ್ತೀವಿ. ಕನ್ಸಲ್ಟೇಷನ್ ಅಂದರೆ ಆ ಮಗುವಿನ ಶೈಕ್ಷಣಿಕ ಗುಣಮಟ್ಟ ಹೇಗಿದೆ ಅಂತೇಳಿ ಫಸ್ಟ್ ಕನ್ಸಲ್ಟೇಷನ್ ಮಾಡ್ತೀವಿ. ಕನ್ಸಲ್ಟೇಷನ್ಗೆ ನೇರವಾಗಾದರೂ ನೀವು ಬೆಂಗಳೂರು ನಮ್ಮ ಬನಶಂಕರಿ ವಿದ್ಯಾಪೀಠದಲ್ಲಿದೆ, ಅಲ್ಲಿಗಾದ್ರೂ ಬರ್ಬೋದು, ಅಥವಾ ದಾವಣಗೆರೆಯಲ್ಲಾದರೂ ಬರ್ಬೋದು, ಅಥವಾ ವಿಡಿಯೋ ಕಾಲ್ನಲ್ಲಾದ್ರೂ ಕೂಡ ಕನ್ಸಲ್ಟೇಷನ್ ಅಂದರೆ ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಕೌನ್ಸಿಲಿಂಗ್. ಸೊ ಇದನ್ನು ಮಾಡಿ ಮಗುವಿನ ಕರೆಂಟ್ ಲೆವೆಲ್ ಏನಿದೆ ಪರಿಸ್ಥಿತಿ ನೋಡಿ, ನೆಕ್ಸ್ಟ್ ಅವನು ಯಾವ ಲೆವೆಲ್ಲಿಗೆ ಇಂಪ್ರೂವ್ ಆಗಲಿಕ್ಕೆ ಏನೇನು ಶಾರ್ಟ್ ಫಾಲ್ ಇದೆ ಅನ್ನುವಂಥದ್ದನ್ನು ನಮ್ಮ ಮನ್ವಂತರ ಸಂಸ್ಥೆ ತಜ್ಞರ ಸಹಾಯದೊಂದಿಗೆ ನಿಮ್ಮ ಮಗುವನ್ನ ಅಪ್ಗ್ರೇಡ್ ಮಾಡುವಂಥ ಕೆಲಸನ ನಾವು ಮಾಡ್ತಾ ಇರ್ತೀವಿ.
ಸೊ ಈಗ ಬೇಸಿಗೆ ರಜದಲ್ಲಿ ನಮ್ಮದು ಕ್ಯಾಂಪ್ ಯಾವಾಗಲೂ ನಡೀತಾ ಇರುತ್ತೆ. ಅದಕ್ಕೆ ಒಂದು ವರ್ಷ ಮೊದಲೇ ಬುಕಿಂಗ್ ನಡೀತಾ ಇರುತ್ತೆ. ಸೊ ಹಾಗಾಗಿ ಮೊದಲೇನೆ ಕನ್ಸಲ್ಟೇಷನ್ ಮಾಡಿ, ಯಾಕಂದ್ರೆ ನಾವು ಲಿಮಿಟೆಡ್ ಸೀಟ್ಗಳನ್ನ ತೆಗೆದುಕೊಳ್ತೀವಿ. ಆಲ್ ಓವರ್ ಇಂಡಿಯಾದಿಂದ ನಮ್ಮ ಸಂಸ್ಥೆಗೆ ರಿಜಿಸ್ಟರ್ ಆಗ್ತಾ ಇರ್ತಾರೆ. ಸೊ ಹಾಗಾಗಿ ಆತ್ಮೀಯ ಪೋಷಕರೇ, ತಡ ಮಾಡದೆ ನಿಮ್ಮ ಮಕ್ಕಳು SSLC ಇರಲಿ, ಮೂರನೇ ಕ್ಲಾಸ್ ಇರಲಿ, ಮೂರನೇ ಕ್ಲಾಸಿಂದ SSLC ಎಷ್ಟಾದರೂ ಇರಲಿ, ಓದಕ್ಕೆ ಬರೆಯೋಕ್ಕೆ ಬರ್ತಾ ಇಲ್ಲ, ಸೋಮಾರಿಗಳಿದ್ದಾರೆ, ಅವ್ರ ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ, ಅವರ ಪರ್ಫಾರ್ಮೆನ್ಸ್ ಲೋ ಇದೆ, ಯಾವಾಗಲೂ ಕೂಡ ಲೇಜಿ ಇದ್ದಾರೆ, ಜೊತೆಗೆ ಬಿಹೇವಿಯರ್ ಸರಿ ಇಲ್ಲ, ಕಾನ್ಸಂಟ್ರೇಷನ್ ಇಲ್ಲ, ಈ ಥರ ಏನಾದರೂ ಸಮಸ್ಯೆ ಇರಲಿ, ನಿಮ್ಮ ಮಕ್ಕಳ ಸಮಸ್ಯೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಮನ್ವಂತರ ಸಂಸ್ಥೆಗೆ ನೀವು ಸಂಪರ್ಕ ಮಾಡಿ. ನಮ್ಮ ದೂರವಾಣಿ ಸಂಖ್ಯೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಪೋಷಕರು ಒಂದಿಷ್ಟು ಜನ ನಮ್ಮ ಜೊತೆ ಆಲ್ರೆಡಿ ಬಂದ್ಬಿಟ್ಟು ಅವರ ಅನುಭವನ ಹಂಚ್ಕೊಂಡಿದ್ದಾರೆ. ಈ ವಿಡಿಯೋ ಆದ ತಕ್ಷಣ ಅದು ಆ ವಿಡಿಯೋ ರನ್ ಆಗ್ತಾ ಇರುತ್ತೆ. vijaykumar angadi ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ಕಲ್ಲಿ vijaykumar angadi ಅಂತ ಫೇಸ್ಬುಕ್ ಓಪನ್ ಮಾಡಿದ್ರೆ ಸುಮಾರು ಒಂದು ಸಾವಿರಾರು ಜನ ಮಕ್ಕಳನ್ನ ರೆಡಿ ಮಾಡಿ ಆ ಪೋಷಕರು ಅವರ ಅನುಭವನ ಹಂಚ್ಕೊಂಡಿರ್ತಾರೆ. ಸೊ ಹಾಗಾಗಿ ನಿಮ್ಮ ಸೀಟನ್ನು ಹಿಂದೆ ಕಾಯ್ದಿರಿಸಿ. ಈಗ ವಿಶೇಷವಾಗಿ SSLC fail ಆಗಿರ್ತಕ್ಕಂಥ ಮಕ್ಕಳನ್ನೇ ನಾವು ಫೋಕಸ್ ಮಾಡ್ತಾ ಇದೀವಿ. ಹಾಗಾಗಿ ಇಮಿಡಿಯೇಟ್ ಆಗಿ ಸುಮಾರು SSLC fail ಆಗಿರ್ತಕ್ಕಂಥ 2.5ರಿಂದ 3 ಲಕ್ಷ ಜನ ಇದ್ದಾರೆ ಈಗ ಈ ಸಲ SSLC ಸಿಕ್ಕಾಪಟ್ಟೆ ಡಿಫಿಕಲ್ಟ್ ಆಯಿತು. CC camera ಎಲ್ಲ ಹಾಕಿದ್ರು. ಹಾಗಾಗಿ ಮೊದಲೆಲ್ಲ ಸ್ವಲ್ಪ ಹೆಂಗಂಗೋ ಪಾಸ್ ಆಗ್ತಾ ಇದ್ರು, ಈಗೆಲ್ಲ ತುಂಬ ಬಿಗಿ ಆಗ್ತಾ ಇದೆ. ಸೊ ಹಾಗಾಗಿ ಅಂಥ ಮಕ್ಕಳನ್ನ ನೀವು ಮನೇಲಿ ಇಟ್ಕೊಂಡು ಕುತ್ಕೋಬೇಡಿ. ಸೊ ನಮ್ಮ ಸಂಸ್ಥೆ ಕಳಿಸಿ. ನಮ್ಮಲ್ಲಿ ಹಾಸ್ಟೆಲ್ ಇದೆ, ದಾವಣಗೆರೆಯಲ್ಲಿ ಮಾತ್ರ ಹಾಸ್ಟೆಲ್ ಇದೆ. ಬೆಂಗಳೂರಿನಲ್ಲಿ ನೀವು ಅಪ್ ಅಂಡ್ ಡೌನ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಮ್ಮ ಎರಡು ಬ್ರಾಂಚಿಗೆ ನಿಮ್ಮ ಮಕ್ಕಳನ್ನ ನೋಂದಾಯಿಸ್ರಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. vijaykumar angadi ಅನ್ನುವಂಥ ವಿಡಿಯೋನ ನೀವು ಫಾಲೋ ಮಾಡಿ. ಧನ್ಯವಾದ.
ನನಗೆ ದಾವಣಗೆರೆ ಮೇಡಮ್ ಅವರೇ ನಮಸ್ತೆ. ನನ್ನ ಹೆಸರು ಸುರೇಶ್ ಅಂತೇಳಿ, ಪೊಲೀಸ್ ಡಿಪಾರ್ಟ್ಮೆಂಟ್ ದೊಡ್ಡಬಳ್ಳಾಪುರ. ನಾವು ದಾವಣಗೆರೆ ನೋಡಿರಲಿಲ್ಲ. ದಾವಣಗೆರೆನ ಯೂಟ್ಯೂಬ್ನಲ್ಲಿ ನಮ್ಮ ಮಿಸಸ್ ನೋಡಿ, ಮಾಸ್ಟರ್ ವಿಜಯಕುಮಾರ್ ಅವರು ಯೂಟ್ಯೂಬ್ನಲ್ಲಿ ಪ್ರಚಾರ ಕೊಟ್ಟಿರೋದು ನೋಡಿ ಮತ್ತು ಅವ್ರು ಕಲಿಸೋ ರೀತಿ ನೋಡಿ ನಮ್ಮ ಮಿಸಸ್ಸಿಂದ ಪ್ರೇರಣೆಯಾಗಿ ನಾನು ನನ್ನ ಮಗನ ಸುಚಿತ್ನ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದು ಇಲ್ಲಿ 1.5 ತಿಂಗಳು ಬಿಟ್ಟೆ. ನಾನು ಬಿಟ್ಟು ಹೋದಾಗ ಹೇಗಿದ್ನೋ, ಬಿಟ್ಟು ಹೋದಾಗ ಏನೂ ಇಲ್ಲ ನನ್ನ ಮನೇಲಿ, 5% ಇರಲಿಲ್ಲ. ಓದೋ ಕಡೆ ಬರೆಯೋ ಕಡೆ ಗಮನ ಡಿಸಿಪ್ಲಿನ್ ಏನೂ ಇರಲಿಲ್ಲ. ನಾನು ಬೇಜಾರಾಗಿ ಬಿಟ್ಟೋಗಿದ್ದು. ಇವತ್ತು ನಾನು ಕರ್ಕೊಂಡು ಹೋಗೋಕ್ಕೆ ತುಂಬ ತುಂಬ ಖುಷಿ ಆಗ್ತಾಯಿದೆ. 100ಕ್ಕೆ 1000% ಖುಷಿ ಆಗ್ತಾ ಇದೆ. ಇವನು ಈ ಸಾರಿ 10th ಆಗಿಲ್ಲ ಅಂದಿದ್ರೆ ನಾನು ಇನ್ನೂ 2 ತಿಂಗಳು ಇಲ್ಲೇ ಬಿಡೋಣ ಅನ್ನಿಸ್ತಾ ಇತ್ತು. ಈಗ 10th ಆಗಿರೋದ್ರಿಂದ ಸ್ಕೂಲಿಗೆ ಸೇರಿಸ್ಬೇಕಾಗಿರೋದೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಳ್ಳೆ ಜಾಗ, ನಿಜವಾಗೂ ಮಾಸ್ಟ್ರು ಮತ್ತು ನಿಮ್ಮ ಟೀಮ್ ಏನಿದೆ, ಎಲ್ಲ ಮಕ್ಕಳನ್ನ ಹಿಂಗೆ ಈಗ ಮೊಟ್ಟೆಯಿಂದ ಮರಿ ಬಂದು ಈಚೆ ಬೆಳವಣಿಗೆಯಾಗಿ ಹೇಗೆ ಡೆವಲಪ್ ಆಗುತ್ತೆ ಆ ರೀತಿ ಮಾಡಿದ್ದೀರ ಮಕ್ಕಳು. ಎಲ್ಲ ಮಕ್ಕಳನ್ನ ನನ್ನ ಮಗನ್ನ ಮಾತಾಡ್ಸೋದು ನೋಡಿ ಫೋನಲ್ಲೇ ಖುಷಿ ಆಯ್ತು ನನಗೆ. ಹಿಂದೆ ಅವನಿಗೆ ಒಂದು ವರ್ಡ್ ಓದಕ್ಕೆ ಬರ್ತಿರ್ಲಿಲ್ಲ, ಅವ್ನು ಕನ್ನಡ ವರ್ಡ್ ಓದಕ್ಕೆ ಬರ್ತಿರ್ಲಿಲ್ಲ, ಮೊಬೈಲ್ ಇರೋ ಹೆಸರು ಓದಕ್ಕೆ ಬರ್ತಿರ್ಲಿಲ್ಲ. ಇವತ್ತು ನಾನೊಂದು ಪ್ಯಾರ ಓದಿಸಿದ್ನಲ್ಲ, ಆ ಒಂದು ಪ್ಯಾರ ಕ್ಲೀನಾಗಿ ಓದ್ದ, ನನಗೆ ತುಂಬ ಖುಷಿ ಆಯಿತು. ಎಲ್ಲ ಮಕ್ಕಳಿಗೆ ಇದೇ ಥರ ಅಭಿವೃದ್ಧಿ ಆಗಲಿ. ಯಾರ ಮಕ್ಕಳು ದಡ್ರಿದ್ದಾರೆ, ನಾವು ಮನೆಯಲ್ಲೇ ದಡ್ರು ದಡ್ರು ಅನ್ನೋ ಬದಲು ಈ ಸ್ಥಳಕ್ಕೆ ತಂದು 1 ತಿಂಗಳಲ್ಲ 2 ತಿಂಗಳು ಮಕ್ಕಳನ್ನ ಬಿಟ್ಟು ಹೋದರೆ ಮಕ್ಕಳು 10 ವರ್ಷ ಓದೋದನ್ನ ಇಲ್ಲಿ 1 ತಿಂಗಳಿನಲ್ಲಿ ಕಲ್ತಿದ್ದೆ ನನ್ನ ಮಗ. LKGಯಿಂದ 9thವರೆಗೂ ಕಲಿದೆ ಇರೋದನ್ನ ಬರೀ 1.5 ತಿಂಗಳಿನಲ್ಲಿ, 1.5 ತಿಂಗಳಿನಲ್ಲಿ ಕಲ್ತು ನನಗೆ ತೋರಿದ್ದಾನೆ. ನನಗೆ ಸಮಾಧಾನ ಆಯಿತು, ತುಂಬ ಖುಷಿ ಆಯಿತು. ಮಾಸ್ಟರ್ ಚೆನ್ನಾಗಿರಲಿ, ಮಾಸ್ಟರ್ ಟೀಮ್ ಎಲ್ಲ ಪೂರ್ತಿ ಚೆನ್ನಾಗಿರಲಿ, ಒಳ್ಳೆ ಹೆಸರು ಬರಲಿ. ದಾವಣಗೆರೆಗೆ ನನ್ನ ನಮಸ್ತೆ, ನಮಸ್ತೆ, ನಮಸ್ತೆ.
ನಮಸ್ತೆ, ನನ್ನ ಹೆಸರು ಪೂಜಾ ತಳ್ವಾರ್ ಅಂತ ಹೇಳಿ. ನನ್ನ ಮಗಳನ್ನ ಮೊಟ್ಟೆಯಿಂದ ಚಿಟ್ಟೆಗೆ ಅಂತ ಹೇಳಿ ಪ್ರೋಗ್ರಾಮು vijaykumar angadi ಫೇಸ್ಬುಕ್ಕಲ್ಲಿ ಹಾಕಿದ್ರು. ಅವಳು ಸ್ವಲ್ಪ ಓದೋದ್ರಲ್ಲೆಲ್ಲ ಶಾರ್ಪ್ ಇದ್ದಾಳೆ, ಓದ್ತಿರ್ಲಿಲ್ಲ. ಬರೀ ಸುಳ್ಳು ಹೇಳೋದು, ಓದ್ಕಂದ್ರೆ ಓದಿದ್ದೀನಿ ಅಂತ ಹೇಳೋದು, ಹೀಗೆಲ್ಲ ಮಾಡ್ತಾಯಿದ್ಲು. ನಾವೊಂದು 2 ವರ್ಷದಿಂದ ಆಯಿತು vijaykumar angadi ಸರ್ ಅವ್ರದ್ದು ವೀಡಿಯೋಸ್ ಎಲ್ಲ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋದು, ಅವ್ರನ್ನ ಫಾಲೋ ಮಾಡ್ತಾ ಇದ್ದೆ. ಅವ್ರು ಹೇಳಿರೋದು ಪ್ರತಿಯೊಂದು ಎಲ್ಲ ನಾನು ಅವಳ ಮೇಲೆ ಪ್ರಯೋಗ ಮಾಡ್ತಿದ್ದೆ, ಆದರೂ ಅವಳು ಸರಿಯೇ ಹೋಗ್ತಾ ಇರಲಿಲ್ಲ. ಇವರೊಂದು ಇದು ಮೊಟ್ಟೆಯಿಂದ ಚಿಟ್ಟೆಗೆ ಅಂತ ಹೇಳಿ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದರು. ಅದೊಂದು 3-4 ತಿಂಗಳಿಂದ ನಾನು ನೋಡ್ತಾ ಇದ್ದೆ. ನಮ್ಮ ಮನೆಯವ್ರಿಗೂ ಹೇಳಿದ್ದೆ ಹಾಕೋಣ ಹಾಕೋಣ ಅಂತ ಹೇಳಿ, ಬೇಡ ಬೇಡ ಅಂದರು. ಆಮೇಲೆ ಇವಳನ್ನ ನನ್ನ ಮಗಳನ್ನ ಕೇಳಿಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ಲು. ಆಮೇಲೆ ಅವಳನ್ನ ಹಾಕಿದ್ದೆ. ಅಲ್ಲಿ ಹಾಕಿದ ಮೇಲೆ ಇಲ್ಲಿ ಮನೆಗಿಂತನೂ 100 ಪಟ್ಟು ಚೆನ್ನಾಗಿ ವರ್ಕ್ ಮಾಡ್ತಾಳೆ. ಅವಳ ಬಗ್ಗೆ ನಮ್ಗೆ ಹೇಳೋಕ್ಕೆ ಮಾತಿಲ್ಲ, ಅಷ್ಟು ಚೆನ್ನಾಗಿ ವಿಜಯ್ ಕುಮಾರ್ ಸರ್ ಅವರು, ಅವ್ರ ಟೀಮ್ ಅವರು ತುಂಬ ತಯಾರಿ ಮಾಡಿದ್ದಾರೆ. ಭಾಳ ಖುಷಿ ಆಗುತ್ತೆ. ಇದು ಇನ್ನೂ ಮುಂದುವರಿಬೇಕು, ಈ ಥರ ಇನ್ನೂ ಮಾಡಬೇಕು. ಇನ್ನೂ ತುಂಬ ಮಕ್ಕಳು ಈ ಥರ ಎಜುಕೇಷನ್ ಕೊಟ್ಟರೆ ತುಂಬ ಮಕ್ಕಳಿಗೆ ಒಳ್ಳೆಯದಾಗುತ್ತೆ, ಪೇರೆಂಟ್ಸ್ಗೂ ಒಳ್ಳೆಯದಾಗುತ್ತೆ. ತುಂಬ ಖುಷಿ ಆಗ್ತಿದೆ. ಅವ್ರು ಮಾಡಿರೋದು ನೋಡಿಬಿಟ್ಟೆ ಈ ಥರ ಎಲ್ಲೂ ಕೇಳಿರಲೂ ಇಲ್ಲ. ಎಲ್ಲ ರೆಸಿಡೆನ್ಸಿ ಸ್ಕೂಲ್ಗಳಿರ್ತವೆ, 1.5-2 ಲಕ್ಷ ಎಲ್ಲ ಈಗ ತಗೊಳ್ತಾರೆ. ಇದೊಂದು ದುಡ್ಡು ಕೊಟ್ಟಿರೋದು ಲೆಕ್ಕಕ್ಕೆ ಇಲ್ದಂಗೆ ಆಗ್ಬಿಟ್ಟಿದೆ. ಆ ಥರ ಮಗಳನ್ನ ಪ್ರಿಪೇರ್ ಮಾಡಿದ್ದಾರೆ. ಚಿಟ್ಟೆಯಿಂದ ಮೊಟ್ಟೆ, ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನೋ ಥರನೇ ಆಗ್ಬಿಟ್ಟಿದ್ದಾಳೆ ಇವಾಗ ನನ್ನ ಮಗಳು. ತುಂಬ ಖುಷಿಯಾಗುತ್ತೆ. vijaykumar angadi ಸರ್ ಅವ್ರಿಗೂ ಅವ್ರ ಟೀಮ್ನವ್ರಿಗೂ ತುಂಬ ಹೃದಯದ ಧನ್ಯವಾದಗಳು.
ನಮಸ್ತೆ ಮ್ಯಾಮ್, ನನ್ನ ಹೆಸರು ಶ್ರುತಿ ಅಂತ, ಸಾಯಿ ಜಗನ್ ಪೇರೆಂಟ್ಸು. ಮೊದಲು ನಮ್ಮ ಮಗನಿಗೆ ಏನೂ ಓದೋಕ್ಕೆ ಬರ್ತಾ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ಮೇಯ್ನ್ ಐಡೆಂಟಿಫಿಕೇಷನ್ ಮಾಡ್ತಾನೆ, ಪ್ರತಿಯೊಂದು ಲೆಟರ್ಸ್ನ ಐಡೆಂಟಿಫಿಕೇಷನ್ ಮಾಡ್ತಾನೆ. ಇಂಗ್ಲೀಷ್ ಮಾತ್ರ ಇವಾಗ common word this, that, what ಇವೇನೇ ಹೆಂಗೆ ಪ್ರೊನೌನ್ಸಿಯೇಷನ್ ಮಾಡ್ಬೇಕನ್ನೋದೇ ಅವನಿಗೆ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಮೇಯ್ನ್ ಅದೆಲ್ಲ ಕಲ್ತಿದ್ದಾನೆ. ಮೇಯ್ನ್ ನೆನಪಿನ ಶಕ್ತಿ ಸ್ವಲ್ಪ ಇಂಪ್ರೂವ್ ಆಗಿದೆ. ಮೇಯ್ನ್ ನನಗೆ ಅದು ಭಾಳ ಹೆಲ್ಪ್ ಮಾಡ್ತು. ಮೇಯ್ನ್ ಮತ್ತು ಡಿಸಿಪ್ಲಿನ್ ತುಂಬ ಕಲ್ತಿದ್ದಾನೆ. ಪೇರೆಂಟ್ಸ್ ಜೊತೆ ಹೆಂಗಿರ್ಬೇಕು ಅನ್ನೋದನ್ನು ಕಲ್ತಿದ್ದಾನೆ. ಒಟ್ಟು ಓದೋದ್ರಲ್ಲಿ ತುಂಬ ಇಂಪ್ರೂವ್ ಆಗಿದ್ದಾನೆ. ಏನೂ ಬರ್ತಾ ಇರಲಿಲ್ಲ, ಇಲ್ಲಿಗೆ ಬಂದಮೇಲೆ ಎಲ್ಲ ಕಲ್ತಿದ್ದಾನೆ. ನಾವು ಪ್ರತಿ ಟೆಸ್ಟು, ಸ್ಕೂಲಲ್ಲಿ ಟೆಸ್ಟ್ ಇದ್ದರೆ ಏನಾದರೂ ಇದ್ದಾಗ ಭಾಳ ಸಫರ್ ಮಾಡ್ತಿದ್ವಿ. ಹೆಂಗೆ ಕಲಿಸ್ಬೇಕು ಇವನಿಗೆ, ಏನೂ ಓದೋಕ್ಕೆ ಬರ್ತಾಯಿಲ್ಲ, ಯಾವ ರೀತಿ ಕೋಚಿಂಗ್ ಮಾಡಬೇಕು, ಈ ಥರದ್ದು ತರಬೇತಿಗಳು ಎಲ್ಲಿ ಸಿಗ್ತವೆ ಅಂತ ಮುಂಚೆ ನಾನು ಭಾಳ ಹುಡುಕ್ತಾ ಇದ್ದೆ. ಹೀಗೆ ಒಂದಿನ ಫೇಸ್ಬುಕ್ಕಲ್ಲಿ ವಿಜಯ್ ಸರ್ ನೋಡಿ ಈ ಥರ ಕ್ಯಾಂಪ್ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಅದರಿಂದ ತುಂಬ ಖುಷಿ ಆಯಿತು. ಅದು ಇಲ್ಲೇ ದಾವಣಗೆರೆಯಲ್ಲಿ ಇರೋದು ಇನ್ನೂ ಖುಷಿ ಆಯಿತು. ಮತ್ತು ಹೊರಗಡೆ ಕಳಿಸ್ಬೇಕಾ ಅಂತ ಭಾಳ ಬೇಜಾರಿತ್ತು. ಮತ್ತು ಅದು ದಾವಣಗೆರೆಯಲ್ಲಿ ಇರೋದಕ್ಕೆ ಇನ್ನೂ ಖುಷಿಯಾಗಿ ಸರ್ನ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿಗೆ ಬಂದಿದ್ದಕ್ಕೆ ನಮ್ಗೆ ಭಾಳ ಹೆಲ್ಪ್ ಆಯಿತು. ಇದು ಮಕ್ಕಳಿಗಷ್ಟೇ ಅಲ್ಲ, ಪೇರೆಂಟ್ಸಿಗಂತೂ ತುಂಬ ಹೆಲ್ಪ್ ಆಗಿದೆ. ಇದರಿಂದ ಮನ್ವಂತರ ಟೀಮ್ಗೆ, ವಿಜಯ್ ಸರ್ಗೆ, ಆಲ್ ಗುರುಕುಲ ಟೀಮ್ಗೆ, ಟೀಚರ್ಸ್ಗೆ ನಮ್ಮ ಕಡೆಯಿಂದ ತುಂಬ ಧನ್ಯವಾದಗಳು.
ನಮಸ್ತೆ ಮೇಡಮ್, ನನ್ನ ಹೆಸರು ಶಿವಕುಮಾರ್ ಅಂತ ಹೇಳ್ಬಿಟ್ಟು, ನನ್ನ ಮಗ ಬಂದ್ಬಿಟ್ಟು V1 ಅಂತ ಹೇಳ್ಬಿಟ್ಟು, V1 ನಿಧಿ ಚೆನ್ನಿ ಅಂತ ಹೇಳ್ಬಿಟ್ಟು. ಅವರು ನಾನು ಆ್ಯಕ್ಚುಲಿ ಬಂದ್ಬಿಟ್ಟು ಈ ಫೇಸ್ಬುಕ್ಕಲ್ಲಿ ಆ್ಯಕ್ಚುಲಿ ಬಂದ್ಬಿಟ್ಟು vijaykumar angadi ಅನ್ನೋದು ಒಂದು ಆ್ಯಕ್ಚುಲಿ ಒಂದು ಇದನ್ನು ನೋಡ್ತಾ ಇರ್ತಿದ್ದೆ. ಈ ಕೊರೋನಾ ಬಂದಂಥ ಸಂದರ್ಭದಲ್ಲಿ 2 ಇಯರ್ಸಲ್ಲಿ ಆ್ಯಕ್ಚುಲಿ ನನ್ನ ಮಗನ ಸುಮಾರಷ್ಟು ಡ್ಯಾಮೇಜ್ ಆಗಿತ್ತು. ಆ ಸಂದರ್ಭದಲ್ಲಿ ನಾನು ಇನ್ನೇನು ಮಾಡಬೇಕಪ್ಪ ಅಂತ ಹೇಳ್ಬಿಟ್ಟು ಒಂದು ಇದನ್ನು ಹುಡುಕ್ತಾ ಇದ್ದಂಥ ಸಂದರ್ಭದಲ್ಲಿ ನನಗೆ ಈ vijaykumar angadi ಅವ್ರದ್ದು ಒಂದು ಇದು ಸಿಗ್ತಾ ಇದೆ. ಸಿಕ್ಕಿದ್ದ ಅದನ್ನು ನೋಡ್ತಾ ಇರ್ತೀನಿ ನಾನು ಆ್ಯಕ್ಚುಲಿ ಬಂದ್ಬಿಟ್ಟು. ಈ ಮನ್ವಂತರಿ ತಂಡ ಅನ್ನೋದು ಒಂದು ಇದು ಬರ್ತದೆ. ಇದನ್ನು ನೋಡ್ತಾ ಇರುವಾಗ ನನಗೆ ಆ್ಯಕ್ಚುಲಿ ನನ್ನ ಮಗನ ಯಾಕೆ ಅಲ್ಲಿಗೆ ಬಿಡಬಾರ್ದು ಅನ್ನೋ ಒಂದು ಇದು ಬಂತು ನನಗೆ ಮನಸ್ಸಿಗೆ. ಯಾಕೆಂದರೆ ಅದನ್ನು ಡೈಲಿ ನಾನು ನೋಡ್ತಾ ಇದ್ದೆ. ನೋಡುವಾಗ ಏನಾಗಿತ್ತು ಅಂದರೆ ಅದ್ರ ಬಗ್ಗೆ ಒಳ್ಳೊಳ್ಳೆ ಇದನ್ನು ಕೊಡ್ತಾಯಿದ್ರು, ಒಂದು ಹಿಂಟ್ಸ್ಗಳು ಕೊಡ್ತಾಯಿದ್ರು ಅವರು. ಎಲ್ಲ ಈ ಮಕ್ಕಳು ಯಾವ ರೀತಿ ಬೆಳೆಸಬೇಕು, ಹೇಗಿರಬೇಕು, ಅವರು ಎಜುಕೇಷನ್ ಯಾವ ರೀತಿ ಇರ್ತದೆ, ಇದನ್ನೆಲ್ಲ ನನಗೆ ಇದು ಮಾಡ್ತಾ ಇದ್ದಾಗ ನಾನು ಡೈಲಿ ನೋಡ್ತಾ ಇದ್ದೆ. ಅವಾಗ ನಾನು ಇದಕ್ಕೆ ಅಟ್ರಾಕ್ಟ್ ಆಗಿದೆ, ನೋಡೋಣ ಯಾಕೆ ನಾನು ಒಂದ್ಸರಿ ಬಿಡಬಾರ್ದು ನನ್ನ ಮಗನು, ಯಾಕೆಂದ್ರೆ ಟೂ ಇಯರ್ಸಲ್ಲಿ ಡ್ಯಾಮೇಜ್ ಆಗಿದೆ ಕೊರೋನಾ ಟೈಮಲ್ಲಿ, ಇದು ಏನಾದರೂ ರಿಕವರ್ ಆಗ್ಬೋದಾ ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಬಂದೆ. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನನ್ನ ಮಗ ಆ್ಯಕ್ಚುಲಿ ಒಂದು ಆವ್ರೇಜ್ ಲೆವೆಲಲ್ಲಿ ಇದ್ದ ಆ್ಯಕ್ಚುಲಿ. ಆದರೆ ಸುಮಾರಷ್ಟು ತಪ್ಪುಗಳು ನಡೀತಾ ಇತ್ತು ಅವನ ಕಡೆಯಿಂದ. ಹೇಗೆ ಅಂದರೆ ಅವನು ಆ್ಯಕ್ಚುಲಿ ಈ ವ್ಯಾಕರಣಗಳಿರಲ್ಲ ಕನ್ನಡದಲ್ಲಿ, ಈ ಇಂಗ್ಲೀಷ್ನಲ್ಲಿ ಡಿಕ್ಟೇಷನ್ ವರ್ಡ್ಸ್ಗಳನ್ನು ಸರಿಯಾಗಿ ಸ್ಪೆಲ್ಲಿಂಗ್ಗಳನ್ನ ಇದು ಮಾಡ್ತಿರಲ್ಲ, ಇಂಥವೆಲ್ಲ ತುಂಬ ಕಂಪ್ಲೇಂಟ್ಸ್ ಇತ್ತು. ಆ ಸಂದರ್ಭದಲ್ಲಿ ನಾನು ಅದನ್ನು ಯೋಚನೆ ಮಾಡಿಬಿಟ್ಟು ಇಲ್ಲಿ ತಗೊಂಡು ಬಂದು ಬಿಟ್ಟಿದ್ದೀನಿ. ಬಿಟ್ಟಾದ ನಂತರ ಆ್ಯಕ್ಚುಲಿ ಅವರು ಫಸ್ಟ್ ಟರ್ಮಲ್ಲಿ ಆ್ಯಕ್ಚುಲಿ ಒಂದು 60% ಆವ್ರೇಜಲ್ಲಿ ಇದ್ದರು ಅವ್ರು ಆ್ಯಕ್ಚುಲಿ. ಕೊನೆಗೆ ಈಗ ಬರ್ತಾವ್ರು ಆ್ಯಕ್ಚುಲಿ ಒಂದು ಲೆವೆಲಿಗೆ, ಒಂದು ಒಳ್ಳೆ ಲೆವೆಲಿಗೆ ಗ್ರೋತ್ ಮಾಡಿ ತಂದು ಬಿಟ್ಟಿದ್ದಾರೆ ಅವ್ರು ಆ್ಯಕ್ಚುಲಿ ನಮಗೆ. ಹಾಗೆ ಅವ್ರ ಕಡೆಯಿಂದ ತುಂಬ ನನಗೆ ಸಹಕಾರ ಆಗಿದೆ ಈ ವಿಷಯದಲ್ಲಿ. ಈಗಲೂ ಕೂಡ ನನ್ನ ಮಗನಿಗೆ ನೆಕ್ಸ್ಟು ಕರ್ಕೊಂಡು ಹೋದ ನಂತರ ನಾನು ಆ್ಯಕ್ಚುಲಿ ಅದನ್ನು ಫಾಲೋಅಪ್ ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಇದ್ದೀನಿ. ಆ್ಯಕ್ಚುಲಿ ಮಾಡಲೇಬೇಕು, ಈಗ ನನಗೆ ಅನಿವಾರ್ಯತೆ ಇದೆ ಈಗ. ಹಾಗಾಗಿ ನನಗೆ ಈ ಮನ್ವಂತರಿ ತಂಡದಿಂದ ತುಂಬಾ ಒಂದು ನನಗೆ ಒಳ್ಳೆಯ ಒಂದು ಇದು ಸಿಕ್ಕಿದೆ ಆ್ಯಕ್ಚುಲಿ ನನ್ನ ಮಗನಿಗೆ. ಇನ್ನು ಮುಂದೆ ನೋಡ್ತೀನಿ ಹೇಗೆ ಆಗ್ತದೆ ಏನು ಅನ್ನೋದ್ರ ಬಗ್ಗೆ. ಡೈಲಿ ನಾನು ಇನ್ನು ನಮ್ಮ ಇವರು vijaykumar angadi ಅವ್ರ ಜೊತೆ ನಾನು ಆ್ಯಕ್ಚುಲಿ ಒಂದು ವೀಕ್ಲಿ ಅಥವಾ ಒಂದು ಮಂತ್ಲಿ ಒನ್ ಟೈಮ್ ಆದರೂ ನಾನೊಂದು ಫೋನ್ ಕಾಲಲ್ಲಾದರೂ ಅವ್ರ ಕಡೆಯಿಂದ ನಾನು ಸಜೆಷನ್ ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ನನ್ನ ಮಗನ ಬಗ್ಗೆ ಒಂದು ಅದನ್ನು ನಾನು ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ನಾನು ನಿರಂತರ ಈ ಒಂದು ತಂಡದ ಜೊತೆ ನಾನು ಕಾಂಟ್ಯಾಕ್ಟಿಗೆ ಬಂದೇ ಬರ್ತೀನಿ. ಇಷ್ಟನ್ನು ಹೇಳ್ತಾ ನಾನು ಮೇಡಮ್ ನಾನು ನನ್ನ ಮಾತನ್ನು ಮುಗಿಸ್ತೀನಿ.
ಓಕೆ, ನಾವು ಶಿರಾಯಿಂದ ಬಾಲಚಂದ್ರ ಅಂತ ಹೇಳ್ಬಿಟ್ಟು. ನನ್ನ ಮಗ ಈಗ 8th standard. ನಾನು ಫೇಸ್ಬುಕ್ಕಲ್ಲಿ ಏನೋ ನೋಡಬೇಕಾದ್ರೆ ಮಕ್ಕಳ ಬಗ್ಗೆ ಏನಾದರೂ ಎಜುಕೇಷನ್ ಬಗ್ಗೆ ನೋಡ್ತಾ ಇದ್ದೆ. ನಮ್ಮ ಮಗ ಸ್ವಲ್ಪ ಎಜುಕೇಷನಲ್ಲಿ ಸ್ವಲ್ಪ ಹಿಂದೆ ಇದ್ದ ಅನ್ನಿಸ್ತಾ ಇತ್ತು. ನೋಡೋಣ ಏನಾದರೂ ದಾರಿ ಸಿಗುತ್ತಾ ಅಂತ ಆನ್ಲೈನಲ್ಲಿ ಹುಡುಕ್ಬೇಕಾದ್ರೆ ಡಾಕ್ಟರ್ ಇವರು ವಿಜಯ್ ಕುಮಾರ್ ಬಗ್ಗೆ ಗೊತ್ತಾಯ್ತು, vijaykumar angadi ಅಂತ. ಮತ್ತು ಆನ್ಲೈನಲ್ಲಿ ಅವ್ರನ್ನ ಫೋನ್ ನಂಬರೆಲ್ಲ ತೊಗೊಂಡು ಅವ್ರಿಗೆ ಫೋನ್ ಮಾಡಿದಾಗ ಗೊತ್ತಾಯಿತು, ಈ ಥರ ಮನ್ವಂತರ ಮೊಟ್ಟೆಯಿಂದ ಚಿಟ್ಟೆಗೆ ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ, ಇದರಿಂದ ಮಕ್ಕಳಿಗೆ ಮುಂದೆ ಡೆವಲಪ್ಮೆಂಟಿಗೆ ಭಾಳ ಅನುಕೂಲ ಆಗುತ್ತೆ ಅಂತ ಗೊತ್ತಾಯಿತು. ನೋಡೋಣ, ನಮಗೂ ಡೌಟ್ ಇತ್ತು ಇದು ವರ್ಕ್ ಆಗುತ್ತಾ ಇಲ್ವಾ ಅಂತ. ಆದರೂ ಒಂದು ಧೈರ್ಯ ಮಾಡಿ ನಾವು ಸೇರಿಸೋಣ ಅಂತ ಇದಕ್ಕೆ ಕರ್ಕೊಂಬಂದು ಸೇರಿಸಿದ್ವಿ. 45 ದಿವಸ ಈ ಏನು ಕ್ಲಾಸ್ ಇದೆಯಲ್ಲ, ಇಲ್ಲಿ ಬೋರ್ಡಿಂಗ್ ಇಲ್ಲೇ ಉಳಿಸ್ಕೊಂಡು ಮಕ್ಕಳಿಗೆ ಅವ್ರು ಏನು ಹೇಳ್ಕೊಟ್ರು, ನಾವು ದಿನ ದಿನ ಗಮನಿಸ್ತಾ ಇದ್ವಿ. ವೀಡಿಯೋಸು ಫೋಟೋಸ್ ಎಲ್ಲ ಬರ್ತಿತ್ತು, ನೋಡ್ತಾ ಇರ್ತಿದ್ವಿ. ವಾರಕ್ಕೊಂದ್ಸರಿ ಮಾತಾಡಿಸ್ತಿದ್ವಿ ಮಗುನ. ಆವಾಗ ಮಾತಾಡಿಸ್ದಾಗಲೇ ನಮ್ಗೊಂದು ಸ್ವಲ್ಪ ಅನ್ನಿಸ್ತಾ ಇತ್ತು, ಕಾನ್ಫಿಡೆಂಟ್ ಬರ್ತಾಯಿತ್ತು, ಇಲ್ಲ ಭಾಳಷ್ಟು ಚೇಂಜ್ ಆಗಿದ್ದಾನೆ, ಇವನು ಒಳ್ಳೆ ದಾರಿಯಲ್ಲಿ ಇದ್ದಾನೆ ಈಗ ಅಂತ ಕಾನ್ಫಿಡೆಂಟ್ ಬರ್ತಿತ್ತು. ಮೊದಲು ಓದಲಿಕ್ಕೆ ಭಾಳ ಕಷ್ಟಪಡ್ತಿದ್ದ, ಆದರೆ ಆಮೇಲೆ ಅವನ ಸ್ಕೋರ್ಗಳು ಮತ್ತು ಅವನ ಏನು ಅವರು ಝೂಮ್ ಮೀಟಿಂಗ್ನಲ್ಲೆಲ್ಲ ನಾವು ನೋಡ್ತಿದ್ದಾಗ ಇಲ್ಲ ಇಂಪ್ರೂವ್ಮೆಂಟ್ಸ್ ಇದೆ, ಭಾಳ ಚೆನ್ನಾಗಿ ಆಗ್ತಿದ್ದಾರೆ ಅಂತ ಅನ್ನಿಸ್ತು. ಆಮೇಲೆ ನೋಡೋಣ ಇನ್ನು ಮುಂದೆ ಏನಾಗುತ್ತೆ ಅಂತ ಅಂದ್ಕೊತೀನಿ. 45 ಡೇಸ್ ಈಗ ಏನು ಕಂಪ್ಲೀಟ್ ಆಯ್ತಲ್ವ, ಈಗ ನನ್ನ ಮಗನ್ನ ನೋಡೋದಕ್ಕೂ ಮೊದಲು ನನ್ನ ಮಗ ಇದ್ದಿದ್ದ ರೀತಿಗೂ ಭಾಳಷ್ಟು ವ್ಯತ್ಯಾಸ ಆಗ್ತಾಯಿದೆ. ನಾನು ಅಂದ್ಕೊತೀನಿ ಇದಕ್ಕೆ ಭಾಳ ಎಫರ್ಟ್ ಹಾಕಿ ಟೀಮ್ ಭಾಳ ಕೆಲಸ ಮಾಡಿದೆ. ಇಲ್ಲಿ ಸುಮಾರು ಒಂದು 60 ಜನ ಮಕ್ಕಳಿಗೆ ಇದೇ ಥರ ರೆಡಿ ಆಗಿದ್ದಾರೆ ಅಂತಲೇ ಅಂದ್ಕೊತೀನಿ. ನನ್ನ ಮಗ ಒಬ್ಬನೇ ಅಲ್ಲ, ಎಲ್ಲರೂ ಕೂಡ ಇದೇ ಥರ ಡೆವಲಪ್ ಆಗಿದ್ದಾರೆ ಅಂತ ಅನಿಸುತ್ತೆ. ಬಟ್ ಇಲ್ಲೆಲ್ಲ ವಾತಾವರಣ ನೋಡಿದಾಗ ಇಲ್ಲಿ ಆ ಮಕ್ಕಳಿಗೆ ಭಾಳ ಚೆನ್ನಾಗಿ ಮುಂದೆ ಹೋಗೋದಕ್ಕೆ ಅಥವಾ ಅವರು ಅಭಿವೃದ್ಧಿ ಆಗಲಿಕ್ಕೆ ಅನುಕೂಲ ಆಗುವಂಥ ಪರಿಸ್ಥಿತಿ ಇದೆ. ಇನ್ನೂ ಬೇರೆ ಎಷ್ಟೋ ಹಿಂದುಳಿದಿರೋ ಮಕ್ಕಳುಗಳು ಇದನ್ನು ಕರೆಕ್ಟಾಗಿ ಸದುಪಯೋಗ ಪಡಿಸ್ಕೊಂಡ್ರೆ ಒಳ್ಳೆಯದು. ಎಲ್ಲರೂ ಚೆನ್ನಾಗಿ ಎಲ್ಲರೂ ಒಂದು ಒಳ್ಳೆಯ ಸಮಾಜ ಇದ್ದರೆ ಎಲ್ಲ ತಂದೆ ತಾಯಿಗಳಿಗೂ ಅದು ಭಾಳ ಖುಷಿ ಕೊಡುತ್ತೆ. ನಾವೇನು ಮಾಡ್ತೀವಿ ಅನ್ನೋದಕ್ಕಿಂತ ನಮ್ಮ ಮಕ್ಕಳು ನಮ್ಮ ಭವಿಷ್ಯ ಆಗಿರುತ್ತೆ. ಆ ಭವಿಷ್ಯಕ್ಕೆ ಈ ವಿಜಯ್ ಕುಮಾರ್ ಮತ್ತು ಅವರ ತಂಡ ಏನು ನಮಗೆ ಭಾಳ ಹೆಲ್ಪ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಅವ್ರಿಗೆ ನಾವೇನು ಕೊಟ್ರು ಅದು ಭಾಳ ಕಡಿಮೆನೇ ಅನಿಸುತ್ತೆ. ತುಂಬ thanks ಮನ್ವಂತರ ಟೀಮ್ಗೆ. ಈ ಮೊಟ್ಟೆಯಿಂದ ಚಿಟ್ಟೆಗೆ ಏನು ಅವರು ಕಾನ್ಸೆಪ್ಟ್ ಇಟ್ಟಿದ್ದಾರೆ, ಅದಕ್ಕೆ ಅರ್ಥಪೂರ್ಣವಾಗಿ ಅವರು ಕೆಲಸ ಮಾಡಿದ್ದಾರೆ ಅಂತ ನನಗೆ ನಿಜವಾಗ್ಲೂ ತೃಪ್ತಿ ಇದೆ. Thank you.
ನಮ್ಮ ಹೆಸರು ಶಿವನಗೌಡ ಪಾಟೀಲ್ ಅಂತ. ನಾವು ಬಿಜಾಪುರದಿಂದ ಬಂದಿದ್ದೆವು ಸರ್. ನಾವು ವಿಡಿಯೋ ಯಾವತ್ತೂ ನೋಡ್ತಿದ್ದೀವಿ ರೀ. ಅವರು ನೋಡಿದಾಗ ಇವರು ಒಮ್ಮೆ ನಾವು ಕನ್ಸಲ್ಟ್ ಮಾಡ್ಬೇಕಂದ್ರೆ ಬಿಜಾಪುರಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಟ್ರೈನಿಂಗ್ ಹೇಳಕ್ಕೆ ಬಂದಿದ್ದರು. ಅಲ್ಲೇ ಕನ್ಸಲ್ಟಿಂಗ್ ಮಾಡಿದ್ದೆವು ನಾವು. ಅಲ್ಲಿ ಇಲ್ಲ, ನಮ್ಮ ಸಮ್ಮರ್ ಕ್ಯಾಂಪ್ ಇದೆ, ಅಲ್ಲಿ ಹಾಕ್ರಿ ಅವ್ನ, ನಾವೆಲ್ಲ ಇದು ಮಾಡ್ತೇವೆ. ನಾನು ಮೊದಲು ಸ್ವಲ್ಪ ಓದಾಕೆ ಬರ್ತಿದ್ದಿಲ್ಲ ಮತ್ತು ಮ್ಯಾಥ್ಸ್ ಎಲ್ಲ ತಪ್ಪು ತಪ್ಪು ಮಾಡ್ತಿದ್ದ, ಬಂದರೂ ಸ್ವಲ್ಪ ತಪ್ಪು ತಪ್ಪು ಮಾಡ್ತಿದ್ದ. ಹೀಗಾಗಿ ನಾವು ಒಂದು 45 ದಿನ ಇಲ್ಲಿ ಬಿಟ್ಟಿದ್ದೇವೆ ಅವ್ರನ್ನ. ಬಿಡೋಣ, ಈಗ ಮೊದಲು ಅವನು ಎಕ್ಸಾಮ್ ತೊಗೊಂಡು ಎಲ್ಲ ರೆಡಿ ಮಾಡಿ 45 ದಿನಕ್ಕೆ ಎಲ್ಲ ಪರ್ಫೆಕ್ಟ್ ಮಾಡಿ ಓದ್ಲಿಕ್ಕೆ ಬರೆಯೋಕ್ಕೆ ಗಣಿತ ಮತ್ತು ಎಲ್ಲನೂ ಪರ್ಫೆಕ್ಟ್ ಮಾಡಿದ್ದಾರೆ. ಈ ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನೋದು ಒಂದು ಇದೊಂದು ಬೇಸಿಕ್ ಇದೊಂದು ಸಮ್ಮರ್ ಕ್ಯಾಂಪ್ ಮಾಡಿದರು. ಇಲ್ಲಿ 45 ದಿನ ಹಾಕಿದ್ರಿಂದ ನಮ್ಮ ಹುಡುಗ ಭಾರಿ ಇಂಪ್ರೂವ್ ಆಗಿದ್ದಾನೆ. ಹೀಗಾಗಿ ವಿಜಯ್ ಸರ್ಗೆ ಹಾಗೂ ಮನ್ಮಂತ ಟೀಮಿಗೆ ಇಲ್ಲಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ನಮ್ಮ ಹುಡುಗ ಭಾರಿ ಇಂಪ್ರೂವ್ ಆಗಿದ್ದಾನೆ. ಹೀಗಾಗಿ ಈ ಟೀಮಿಗೆ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ.
ನನ್ನ ಹೆಸರು ಸುಶಾಂತ್. ನಾನು ಇಲ್ಲಿ ಬೇಸಿಕ್ ಸಮ್ಮರ್ ಕ್ಯಾಂಪ್ ಕಲಿಯಕ್ಕೆ ಬಂದಿದ್ದೀನಿ. ನಾನು ಬೇಸಿಕ್ ಏನೇನು ಕಲಿತೆ ಅಂದರೆ, ಬಟ್ಟೆ ಒಕ್ಕೊಳೋದು, ನಾನು ತಿಂದಿರೋ ಪ್ಲೇಟು ವಾಶ್ ಮಾಡೋದು, ಬಟ್ಟೆ ಒಣಗಾಕಿ ಅದನ್ನೆಲ್ಲ ಒಣಗಿರೋ ಬಟ್ಟೆನೆಲ್ಲ ಎತ್ಕೊಂಡು ನೀಟಾಗಿ ಮಡ್ಚಿಕ್ಕೋದು ಎಲ್ಲ ಮಾಡಿದೆ. ಮತ್ತು ಚೆನ್ನಾಗಿ ಓದ್ಕೊತಾ ಇದ್ದೆ. ಆದರೆ ಮನೆಯಲ್ಲಿ ಬರೀ ಕನ್ನಡ ಓದ್ತಾ ಇದ್ದೆ, ಆದರೆ ಬರೆಯೋಕ್ಕೆ ಬರ್ತಾಯಿರಲಿಲ್ಲ. ಇಂಗ್ಲೀಷು ಅಷ್ಟೇ, ಮ್ಯಾಥ್ಸು ಸಮ್ಸ್ ಜಾಸ್ತಿ ತಪ್ಪಾಗ್ತಾಯಿತ್ತು. ಮ್ಯಾಥ್ಸ್ ಜಾಸ್ತಿ ಸಮ್ ತಪ್ಪಾಗ್ತಾಯಿತ್ತು. ಅದು ಇಲ್ಲಿ ಬಂದಮೇಲೆ ಚೆನ್ನಾಗಿ ಮಾಡ್ತಾಯಿದ್ದೀನಿ. ಮ್ಯಾಥ್ಸಲ್ಲೆಲ್ಲ ಔಟ್ ಆಫ್ ಔಟ್ ತೆಗಿತಾಯಿದ್ದೀನಿ, ಎಲ್ಲದರಲ್ಲೂ ಔಟ್ ಆಫ್ ಔಟ್ ತೆಗಿತಾಯಿದ್ದೀನಿ. ನನ್ನ ಹೆಸರು ಸುಶಾಂತ್. ನಾನು ಇಲ್ಲಿ ಫಸ್ಟ್ ಬಂದಾಗ ಇದು ಫಾರ್ಮ್ ಫಿಲಪ್ ಮಾಡಿದೆ, ಬ್ಯಾಗ್ ಇಕ್ಕಿದ್ರು. ಆಮೇಲೆ ಎಕ್ಸಾಮ್.